ಒಂದು ಸಣ್ಣ ಹಳ್ಳಿಯಲ್ಲಿ ಅರ್ಜುನ್ ಅಂದ್ರೆ ಒಬ್ಬ ತಂಗಿಗೆ ಪ್ರಾಣವಿಟ್ಟ ಅಣ್ಣ ಮತ್ತು ಮೀನಾಕ್ಷಿ ಅಂದ್ರೆ ಚಿಕ್ಕಮ್ಮ ತಂಗಿ ಇರುತ್ತಿದ್ದರು. ಬಾಲ್ಯದಲ್ಲಿ ಇಬ್ಬರೂ ಹೀಗೆ ಹೊಡೆದಾಡಿಕೊಳ್ಳುತ್ತಾ ಮತ್ತೆ ಒಟ್ಟಿಗೆ ಆಟ ಆಡುತ್ತಾ ಬಾಳಿನ ಪ್ರತಿಯೊಂದು ಕ್ಷಣವನ್ನು ನಗುವಿನಿಂದ ತುಂಬಿಸುತ್ತಿದ್ದರು. ಮೀನಾಕ್ಷಿಗೆ ಚಿಕ್ಕಂದಿನಿಂದಲೇ ರಾಖಿ ಕಟ್ಟಿ, “ನಿನ್ನನ್ನು ಯಾರೂ ಕಣ್ಣೀರು ಸುರಿಸೋ ಪರಿಸ್ಥಿತಿ ಬರ್ಬಾರ್ದು, ನಾನಿರುವವರೆಗೂ” ಅಂತ ಅಣ್ಣ ಶಪಥ ಮಾಡುತ್ತಿದ್ದ. ಕಾಲ ಬದಲಾಗುತ್ತಾ ಹೋಗಿತು. ಅರ್ಜುನ್ ಬಿಎಸ್ಸಿ ಓದಲು ಪಟ್ಟಣಕ್ಕೆ ಹೋದ. ಮನೆ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ. ತಂದೆ ಅನಾರೋಗ್ಯ, ತಾಯಿ ಹೊಲದಲ್ಲಿ ಕೆಲಸ. ಮೀನಾಕ್ಷಿ ಅಣ್ಣನಿಗೆ ಹಣದ ಕೊರತೆಯಾಗದಂತೆ ಮನಕೆಲಸದಲ್ಲಿ ತಾಯಿಗೆ ಸಹಾಯ ಮಾಡುತ್ತಾ ಇದ್ದಳು. ರಾಖಿ ಹಬ್ಬದ ದಿನ ಮಾತ್ರ ಇಬ್ಬರೂ ತಪ್ಪದೇ ಭೇಟಿಯಾಗ್ತಿದ್ದರು. ಒಂದು ವರ್ಷ ಅಣ್ಣನಿಗೆ ಟ್ರೈನ್ ಟಿಕೆಟ್ ಸಿಗಲಿಲ್ಲ. ಹೀಗಾಗಿ ಮನೆ ಬರಲಾರನೆಂದು ತಂಗಿಗೆ ಪತ್ರ ಬರೆದ. ಆ ಪತ್ರ ಓದಿ ಮೀನಾಕ್ಷಿ ಮೊಟ್ಟಮೊದಲ ಬಾರಿಗೆ ಹಬ್ಬದ ದಿನ ಅಣ್ಣನನ್ನು ನೋಡದೆ ಅತ್ತಳು. ಅರ್ಜುನ್ ಪದವಿ ಮುಗಿಸಿ ಬೆಂಗಳೂರಿನಲ್ಲಿ ಕೆಲಸ ಹಿಡಿದ. ಸಂಬಳ ಬಂದ ತಕ್ಷಣ ತಂಗಿಗೆ ಹೊಸ ಪುಸ್ತಕಗಳು, ಬಟ್ಟೆಗಳು ತಂದುಕೊಡುವ. ಮೀನಾಕ್ಷಿ ಕಾಲೇಜಿಗೆ ಹೋದಾಗ ಹಾಸ್ಟೆಲ್ ಫೀ ಕಟ್ಟಿಕೊಟ್ಟದ್ದು ಕೂಡ ಅಣ್ಣನೇ. ಆದರೆ ಹಾಸ್ಟೆಲ್ನಲ್ಲಿ ತಂಗಿ ಅಸ್ವಸ್ಥಳಾದ ಸುದ್ದಿ ಕೇಳಿ ಅರ್ಜುನ್ ರಾತ್ರಿ ಬಸ್ ಹಿಡಿದು ಬೆಳಿಗ್ಗೆ ಆಸ್ಪತ್ರೆಗೆ ತಲುಪಿ ತಂಗಿಯನ್ನು ಬಿಗಿಯಾಗಿ ಅಪ್ಪಿಕೊಂಡು, “ನೀನು ಚೆನ್ನಾಗಿಲ್ಲ ಅಂತ ಕೇಳೋದು ನನಗೆ ಕಷ್ಟ” ಅಂದ. ಆ ಕ್ಷಣದಲ್ಲಿ ತಂಗಿಗೆ ಅಣ್ಣ ಮಾತ್ರವಲ್ಲ, ಜೀವಭರವಸೆಯ ರಕ್ಷಕ ಇದ್ದಾನೆ ಅನಿಸಿತು. ಇದು ರಕ್ಷಾಬಂಧನದ ದಿನ. ಮೀನಾಕ್ಷಿ ಈ ಬಾರಿಯ ರಾಖಿಯನ್ನು ಅಣ್ಣನಿಗೆ ಕಟ್ಟಿ, “ಅಣ್ಣ, ನೀನು ನನಗೆ ಕೇವಲ ಅಣ್ಣ ಅಲ್ಲ, ಅಪ್ಪನಂತೆ ಕಾಪಾಡಿದೆ, ತಾಯಿಯಂತೆ ಪ್ರೀತಿಸಿದೆ” ಅಂತ ಕಣ್ಣೀರು ಹಾಕಿದಳು. ಅರ್ಜುನ್ ಕೂಡ ಕಣ್ಣೀರಿನಿಂದ ನಕ್ಕು, “ನೀನು ನನಗೆ ಚಿಕ್ಕಮ್ಮ ಅಲ್ಲ, ನನ್ನ ಹೃದಯದ ಒಂದು ಭಾಗ” ಅಂದ. ಆ ದಿನ ಅಣ್ಣ ತಂಗಿಗೆ ಒಂದು ಚಿಕ್ಕ ಚಿನ್ನದ ಲಾಕೆಟ್ ಕೊಟ್ಟು, “ನಾನು ಎಲ್ಲಿದ್ದರೂ ನಿನ್ನನ್ನು ಕಾಪಾಡುವೆ” ಅಂತ ಶಪಥ ಪುನರಾವರ್ತಿಸಿದ. ವರ್ಷಗಳ ನಂತರ ಇಬ್ಬರೂ ತಮ್ಮ ತಮ್ಮ ಜೀವನದಲ್ಲಿ ಬ್ಯುಸಿಯಾಗಿದ್ದರು. ಆದರೂ ರಕ್ಷಾಬಂಧನ ದಿನ ಮಾತ್ರ ಅವರು ಭೇಟಿಯಾಗದೇ ಇರಲಿಲ್ಲ. ಅವರಿಗಾಗಿ ಆ ಹಬ್ಬ ಕೇವಲ ಒಂದು ಆಚರಣೆಯಲ್ಲ, ಜೀವಮಾನ ಬಾಳಿನ ಒಡಂಬಡಿಕೆಯಾಗಿತ್ತು. ರಾಖಿ ಕಟ್ಟಿ, ಹೃದಯ ಕಟ್ಟಿ.